ನಸ್ಲಾಪುರದಲ್ಲಿ ಪಾರ್ಶ್ವನಾಥರ ನಿರ್ವಾಣ ಕಲ್ಯಾಣಕ. ಜೈನ ಧರ್ಮದಲ್ಲಿ ಮೋಕ್ಷ ಸಿಕ್ಕಾಗ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಪರಮಪೂಜ್ಯ ಸಿದ್ಧಸೇನ ಮುನಿ ಮಹಾರಾಜರು. ಜೈನ ಧರ್ಮದಲ್ಲಿ ಮೋಕ್ಷ ಸಿಕ್ಕರೆ ಪುಣ್ಯ ದೊರಕುತ್ತದೆ ಎಂದು ಪರಮಪೂಜ್ಯ 108 ಡಾಕ್ಟರ್ ಶ್ರೀ ಸಿದ್ಧಸೇನ ಮುನಿ ಮಹಾರಾಜರು ಹೇಳಿದ್ದಾರೆ. ಗುರುವಾರ ದಿನಾಂಕ 31ರಂದು ರಾಯಬಾಗ ತಾಲೂಕಿನ ನಸ್ಲಾಪುರ ಗ್ರಾಮದಲ್ಲಿ ಪಾವನ ವರ್ಷಾಯೋಗದ ನಿಮಿತ್ತ ಪರಮಪೂಜ್ಯ ಬಾಲಾಚಾರ್ಯ 108 ಡಾಕ್ಟರ್ ಸಿದ್ಧಸೇನ ಮುನಿ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಭಗವಾನ್ ಪಾರ್ಶ್ವನಾಥರ ನಿರ್ವಾಣ ಕಲ್ಯಾಣಕದ ನಿಮಿತ್ತ ಭಗವಾನ್ ಶಾಂತಿನಾಥ ಜಿನ ಮಂದಿರದಲ್ಲಿ ಪಾರ್ಶ್ವನಾಥ ವಿಧಾನ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡುತ್ತಿದ್ದರು. ಜೈನ ಧರ್ಮದ ಮೂಲತತ್ವವಾದ ಅಹಿಂಸಾ ಪರಮೋಧರ್ಮದ ಕುರಿತು ಜಗತ್ತಿಗೆ ಸಾರಿದರು. ತ್ಯಾಗ ಹಾಗೂ ಆಜನ್ಮ ಬ್ರಹ್ಮಚರ್ಯದಿಂದ ಸಮ್ಯಕ್ ಜ್ಞಾನದ ಪ್ರಾಪ್ತಿ. ಭಗವಾನ್ ಪಾರ್ಶ್ವನಾಥರಿಗೆ ಸಮ್ಯಕ್ ಶಿಖರ್ಜಿಯಲ್ಲಿ ಶ್ರಾವಣ ಶುದ್ಧ ದಶಮಿಯಂದು ಮೋಕ್ಷ ಪ್ರಾಪ್ತಿಯಾಯಿತು. ಜೈನ ಧರ್ಮ ಶ್ರೇಷ್ಠವಾದದ್ದು, ಮೋಕ್ಷ ಪಡೆಯುವವರಿಗೆ ಸುಖ ಸಿಗುವುದಿಲ್ಲ ಎಂದು ಹೇಳಿದರು. ಬೆಳಗ್ಗೆ 6 ಗಂಟೆಗೆ ಜೈನ ಸಮುದಾಯದ ಯುವಕರಿಂದ ಭಗವಾನರಿಗೆ ಅಭಿಷೇಕ ಕಾರ್ಯಕ್ರಮ ಜರುಗಿತು. ಬೆಳಗ್ಗೆ 10 ಗಂಟೆಗೆ ಪಾರ್ಶ್ವನಾಥ ನಿರ್ವಾಣದ ಕಲ್ಯಾಣಕದ ನಿಮಿತ್ತ ಪಾರ್ಶ್ವನಾಥ ವಿಧಾನ ಕಾರ್ಯಕ್ರಮ ನಡೆಯಿತು. ನಂತರ ನಸ್ಲಾಪುರ್ ಗ್ರಾಮದ ಮಹಾವೀರ್ ದಿಗಂಬರ ಜೈನ ಮಂದಿರದಲ್ಲಿ 23 ಕೆಜಿ ಲಡ್ಡು ವಿತರಿಸಲಾಯಿತು. ಲಡ್ಡು ಸಮರ್ಪಣೆ ಸವಾಲನ್ನು ಶಾಣಕ್ಕ ಪಾಟೀಲ್, ಹೊನ್ನಮ್ಮ ಸಮಾಜಿ, ಸುಕುಮಾರ್ ಪರಮಾಜಿ ಪಡೆದರು. ಈ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರಾವಕ ಶ್ರಾವಕಿಯರು ಉಪಸ್ಥಿತರಿದ್ದರು.
भगवान के, महावीर भगवान के, शांतिनाथ भगवान के, आचार्य भगवान महाराज के, आज के महोत्सव महा।
Punch ನ್ಯೂಸ್ಗಾಗಿ ನಸ್ಲಾಪುರದಿಂದ ಸಂತೋಷ್ ಗಿರಿ.